ಹಲೋ ಕುಟುಂಬದವರೇ, ನಮಸ್ಕಾರ. ನಾನು Nimma Mane Magalu Pushpa. ಇವತ್ತೊಂದು ಅದ್ಭುತವಾದ ವೆಯ್ಟ್ ಲಾಸ್ ಚಾಲೆಂಜ್ ತೊಗೊಂಬರ್ತಾ ಇದ್ದೀನಿ. ಚಾಲೆಂಜ್ ಅಕ್ಸೆಪ್ಟ್ ರೆಡಿ ಮಾಡೋದಕ್ಕೆ ನೀವು ರೆಡಿ ಇದ್ದೀರಾ? ಯಾಕೆಂದರೆ ನಾನು ಹೇಳೋ ಚಾಲೆಂಜ್ ಎಲ್ಲ ನೀವು ಅಕ್ಸೆಪ್ಟ್ ಮಾಡಿ ತುಂಬ ಜನ ಹೇಳಿದ್ದೀರಾ, ಮೇಡಮ್ ಸೂಪರಾಗಿ ಹೇಳ್ತೀರಾ madam weight loss tips, so ನಿಮ್ಮ ಟಿಪ್ಸ್ ಎಲ್ಲ ಫಾಲೋ ಮಾಡಿ ತುಂಬಾ ನಾವು ವೆಯ್ಟ್ ಲಾಸ್ ಆಗಿದ್ದೀವಿ ಅಂತ. ಸೊ ಇವತ್ತು ಹಾಗೆ ಒಂದು ಅದ್ಭುತವಾದ ಟಿಪ್ಸ್ ಹೇಳ್ತಾ ಇದ್ದೀನಿ. ಏನು ಅಂದರೆ ಕಾಡು ಜೀರಿಗೆ. ಕಾಡು ಜೀರಿಗೆನ ಬಾಣಂತಿಯರು ಕುಡಿಬೋದು. ಬಾಣಂತಿಯರಿಗಂತೂ ಸಿಕ್ಕಾಪಟ್ಟೆ ಬೇಗನೆ ವೆಯ್ಟ್ ಲಾಸ್ ಆಗುತ್ತೆ. ಅದ್ರ ಜೊತೆಗೆ ನಾರ್ಮಲ್ ಆಗಿರೋರು ಕುಡಿಬೋದು. ಯಾಕಂದ್ರೆ ಇದು ಈ ಕಪ್ಪು ಜೀರಿಗೆ ಹೇಗೆ ಅಂತಂದ್ರೆ ನಿಮ್ಮ ದೇಹದಲ್ಲಿ ಹೋಗಿ ನಿಮ್ಮ ಒಂದು ಫ್ಯಾಟ್ ಎಲ್ಲೆಲ್ಲಿ ಇದೆಯೋ ಅದನ್ನ ಐಸ್ ಕ್ಯೂಬ್ ಗೊತ್ತೇನ್ರಿ, ಐಸ್ ಕ್ಯಾಂಡಿ ತರ ಕರಗಿಸುತ್ತೆ. ಅದನ್ನ ಚೆನ್ನಾಗಿ ಕುದಿಸಿ ಅದಕ್ಕೊಂದು ಚಕ್ಕೆ ಹಾಕಿ ಕುದಿಸಿ ಒಂದು ಗ್ಲಾಸ್ ಬೆಳಗ್ಗೆ ರಾತ್ರಿ. ಚಾಲೆಂಜ್ ಅಕ್ಸೆಪ್ಟ್ ಮಾಡೋದಕ್ಕೆ ನೀವು ರೆಡಿ ಇದ್ದೀರಾ? ಓಕೆ, ಬೆಳಿಗ್ಗೆ ಒಂದು ಗ್ಲಾಸ್ ತಗೊಳ್ಳಿ ಎಂಟಿ ಸ್ಟಮಕಲ್ಲಿ, ಹಾಗೆ ನೈಟ್ ಮಲಗಬೇಕಾದ್ರೆ ಒಂದು ಗ್ಲಾಸ್ ತಗೊಳ್ಳಿ. ಸೊ ಇದನ್ನ ಬಂದು 2 ಸ್ಪೂನ್ ಜೀರಿಗೆ ಹಾಕಿ ಕುದಿಯೋದಕ್ಕೆ, ಆ ಜೀರಿಗೆ ನೀರು ಕುದ್ದು ಕುದ್ದು ಒಂದು ಗ್ಲಾಸ್ ಆಗಬೇಕು. ಅದಕ್ಕೆ ಬಂದು ಒಂದು ದೊಡ್ಡ ಪೀಸ್ ಚಕ್ಕೆ ಹಾಕಿ ಚೆನ್ನಾಗಿ ಕುದಿಸಿ ಇದನ್ನು ಕುಡಿದ್ರೆ 21 ದಿವಸಕ್ಕೆ ನೀವು ಕಮ್ಮಿ ಅಂತ ಅಂದರು 5 kg weight loss ಆಗ್ತೀರಾ ರೀ. ಬೇಗ ಬೇಗ ವಿಡಿಯೋ ಆಗಿ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ. Thank you so much.